ಪಾವಗಡ ತಾಲೂಕಿನ ವೈಎನ್ ಹೊಸಕೋಟೆ ಹೋಬಳಿ ಆರ್ಡಿ ರೊಪ್ಪ ಶ್ರೀ ಚಿಕ್ಕಪಾಲವಾಯಪ್ಪ ಸ್ವಾಮಿ ಮತ್ತು ಯಲ್ಲಮ್ಮ ದೇವಿ ದೇವಸ್ಥಾನದ ಅಭಿವೃದ್ಧಿ ಸೇವಾ ಟ್ರಸ್ಟ್ಗೆ ಧರ್ಮಸ್ಥಳ ಸಂಘದ ವತಿಯಿಂದ ಪೂಜ್ಯರು 2 ಲಕ್ಷ ಅನುದಾನವನ್ನು ಡಿಡಿ ರೂಪದಲ್ಲಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಯೋಜನಾಧಿಕಾರಿ ಮಹೇಶ್ ಅವರು ಡಿಡಿ ವಿತರಿಸಿ ಆನಂತರ ಮಾತನಾಡಿದರು. ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಜನರ ಅಭಿವೃದ್ಧಿಗಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದು ಹೆಮ್ಮೆದಾಯಕವಾಗಿದೆ. ಇಲ್ಲಿಯವರೆಗೂ ಪಾವಗಡ ತಾಲೂಕಿನ ದೇವಸ್ಥಾನಗಳ ಅಭಿವೃದ್ಧಿಗೆ ಸುಮಾರು 1.47 ಕೋಟಿ ಅನುದಾನ ವಿತರಣೆ ಮಾಡಲಾಗಿದೆ. ಇನ್ನು ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಕೂಡ ಸ್ಪಂದಿಸಿದೆ, ಸ್ಪಂದಿಸಲಿದೆ ಅಂತ ತಿಳಿಸಿದರು.
ಕ್ಷೇತ್ರದ ಸ್ವಾಮಿಯನ್ನು ಭಕ್ತಿಪೂರ್ವಕವಾಗಿ ನೆನೆಸ್ಕೊಳ್ತಾ, ವಿಶೇಷವಾಗಿ ಧರ್ಮಸ್ಥಳ ಗ್ರಾಮೋದಯ ಯೋಜನೆ ಎಂದು ಇವತ್ತು ಪ್ರತಿ ಗ್ರಾಮದಲ್ಲಿ ಸಮೇತ ಮನೆ ಮನೆ ಮಾತಾಗಿ ಇವತ್ತು ಯೋಜನೆಯನ್ನು ವಿಸ್ತರಣೆ ಆಗಿದೆ. ಪಾವಗಡ ತಾಲೂಕಲ್ಲಿ ಈಗಾಗಲೇ ಸುಮಾರು 13ರಿಂದ 14 ವರ್ಷದಿಂದ ನಿರಂತರವಾಗಿ ಜನರ ಪರವಾಗಿ ಸೇವೆಗಳನ್ನು ಕೊಟ್ಕೊಂಡು ಬಂದಿದೆ. ಇವತ್ತು ವಿಶೇಷವಾಗಿ ಧರ್ಮಸ್ಥಳ ಗ್ರಾಮೋದಯ ಯೋಜನೆಯಲ್ಲಿ ಪಾವಗಡ ತಾಲೂಕಿನ ವೈನಸ್ಕಟ್ಟೆ ಹೋಬಳಿಯ ಪೋತನಹಳ್ಳಿ ಪಂಚಾಯತಿಯ ಆಡಿರಪ್ಪ ಗ್ರಾಮದಲ್ಲಿ ಎಲ್ಲ ಕುಲಬಾಂಧವರ ಒಂದು ಸಮ್ಮುಖದಲ್ಲಿ ಶ್ರೀ ಚಿಕ್ಕಪಾಲವಾಯಪ್ಪ ಸ್ವಾಮಿ ಮತ್ತು ಶ್ರೀ ಯಲ್ಲಮ್ಮ ದೇವಿಯ ಒಂದು ಸೇವಾ ಟ್ರಸ್ಟನ್ನು ಮಾಡಿದ್ದಾರೆ. ಇದಕ್ಕೆ ಧರ್ಮಸ್ಥಳದ ಒಂದು ಎಲ್ಲ ಕಮಿಟಿ ಮೆಂಬರ್ಸಲ್ಲಿ ಹೋಗಿ ಧರ್ಮಸ್ಥಳಕ್ಕೆ ಒಂದು ಮನವಿ ಕೊಟ್ಟ ನಂತರ ಪೂಜ್ಯರು ವಿಶೇಷವಾಗಿ ಕ್ಷೇತ್ರದಿಂದ ಸುಮಾರು 2 ಲಕ್ಷ ಮೊತ್ತವನ್ನು ಒಂದು ಪ್ರಸಾದ ರೂಪದಲ್ಲಿ ಜನರಿಗೆ ಒಂದು ದೇವಸ್ಥಾನ ಜೀರ್ಣೋದ್ಧಾರಕ್ಕಾಗಿ ತಲುಪಿಸಿದ್ದಾರೆ. ಇವತ್ತು ಇಂಥ ಕಾರ್ಯಕ್ರಮಗಳನ್ನು ಅನೇಕ ಎಲ್ಲ ಕಡೆ ಸಮೇತ ಮಾಡಬೇಕು. ಧಾರ್ಮಿಕವಾಗಿ ಪ್ರತಿಯೊಬ್ಬರೂ ಸಮೇತ ಜೀವನವನ್ನು ನಡೆಸಬೇಕು, ಭಕ್ತಿಯಿಂದ ಇರಬೇಕು ಅಂತ ಹೇಳಿಕೊಂಡು ಪೂಜ್ಯರು ವಿಶೇಷವಾಗಿ ಇವತ್ತೆಲ್ಲ ಭಕ್ತಾದಿಗಳಿಗೆ ಒಳ್ಳೇದಾಗಬೇಕಂತ ಹೇಳಿಕೊಂಡು ಆಡಿರಪ್ಪ ಗ್ರಾಮದಲ್ಲಿ ಎಲ್ಲ ಒಂದು ಕಮಿಟಿಯ ಒಂದು ಸಮ್ಮುಖದಲ್ಲಿ ಇವತ್ತು ಯೋಜನಾಧಿಕಾರಿಯಾದಂಥ ಮಹೇಶ್ ಅವರು ಬಂದುಬಿಟ್ಟು 2 ಲಕ್ಷ ಮೊತ್ತವನ್ನು DDಯನ್ನು ವಿತರಣೆ ಮಾಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಗ್ರಾಮದ ಮತ್ತು ಎಲ್ಲ ಜನಾಂಗದವರು ಸಮೇತ
ಸರ್, ಈಗ ನಮ್ದು ಪಾವಗಡ ತಾಲೂಕಲ್ಲಿ ಎಷ್ಟು ದೇವಸ್ಥಾನಕ್ಕೆ ಅಮೌಂಟ್ ಕೊಟ್ಟಿದ್ದೀರಾ?
1 ಕೋಟಿ 47 ಲಕ್ಷ ಮೊತ್ತಕ್ಕಿಂತ ಹೆಚ್ಚು ಮೊತ್ತವನ್ನು ಇವತ್ತು ದೇವಸ್ಥಾನವನ್ನು ವಿತರಣೆ ಮಾಡುವಂಥ ಕೆಲಸ ಮಾಡಿದ್ವಿ. 92 ದೇವಸ್ಥಾನಕ್ಕೆ ಅನುದಾನ ಕೊಡುವಂಥ ಕೆಲಸ ಮಾಡಿದ್ದೀವಿ.
ಈಗ ದೇವಸ್ಥಾನಕ್ಕೆ ಒಂದನ ಬೇರೆ ಬೇರೆ ಕ್ಷೇತ್ರದಲ್ಲಿ ನೀವು ತೊಡಗಿಸ್ಕೊಂಡಿದ್ದೀರಾ?
ಬೇರೆ ಬೇರೆ ಸಮುದಾಯ ಭವನ ಆಗಿರ್ಬೋದು, ಕಲ್ಯಾಣ ಮಂಟಪ ಆಗಿರ್ಬೋದು, ಅಥವಾ ಸಣ್ಣ ಸಣ್ಣ ದೇವಸ್ಥಾನ, ಪ್ರತಿಯೊಂದು ದೇವಾಲಯಗಳು ಸಮೇತ ಜನರ ಪರವಾಗಿರುವಂಥ ಕಾರ್ಯಕ್ರಮಗಳಿಗೆ ಇವತ್ತು ಯೋಜನೆಯನ್ನು ಅನುಕೂಲಗಳನ್ನು ಮಾಡಿಕೊಡುವಂಥ ಕೆಲಸ ಮಾಡ್ತಿದೆ.
ಶಿಕ್ಷಣ.
ಯೋಜನಾಧಿಕಾರಿ ಮಹೇಶ್ ಅವರು ಪಾವಗಡ ತಾಲೂಕಿನವರೇ ಆಗಿರೋದ್ರಿಂದ ಇಲ್ಲಿನ ಜನರ ಪರಿಸ್ಥಿತಿ ನಾಡಿಮಿಡಿತ ಅರಿತವರಾಗಿದ್ದಾರೆ. ಹಾಗಾಗಿ ಸಂಘದ ಕಡೆಯಿಂದ ಇನ್ನಷ್ಟು ಅವಶ್ಯಕ ಮೂಲಭೂತ ಸೌಕರ್ಯ ಒದಗಿಸುವ ಕಾರ್ಯ ಹೆಚ್ಚಿಸಬೇಕಾಗಿದೆ ಅಂತ ಸಾರ್ವಜನಿಕರು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಈ ವೇಳೆ ದೇವಸ್ಥಾನ ಅಭಿವೃದ್ಧಿ ಮಂಡಳಿಯ ಸದಸ್ಯರುಗಳು, ಗ್ರಾಮಸ್ಥರು, ವೈಎನ್ ಹೊಸಕೋಟೆ ಮೇಲ್ವಿಚಾರಕ ಮಹಮ್ಮದ್, ಸೇವಾ ಪ್ರತಿನಿಧಿ ರಾಧಮ್ಮ ಮತ್ತು ಊರಿನ ಮುಖಂಡರುಗಳು ಹಾಜರಿದ್ದರು.